ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ ಸ್ಯಾರಿ ಬಗ್ಗೆ. ನಾನು ಗೃಹ ಪ್ರವೇಶಕ್ಕೆ ಹಾಕೊಂಡಿದ್ದ ಸ್ಯಾರಿ ತುಂಬ ಜನ ಕೇಳಿದ್ದು, ಇದು ಇಳಕಲ್ ಸ್ಯಾರಿ ಅಂತ ಹೇಳಿ. ಸೊ ಈ ಸ್ಯಾರಿ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಮತ್ತು ಎಲ್ಲಿ ಪರ್ಚೇಸ್ ಮಾಡಿದ್ರಿ ಅಂತ. ಬಟ್ ನಾನು ಇದರದ್ದು ಆಲ್ರೆಡಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ನಾನು ಯಾವಾಗ ಪರ್ಚೇಸ್ ಮಾಡಿದ್ದೆ ಆವಾಗಲೇ ನಾನು ಶಾಪಿಂದ ಪರ್ಚೇಸ್ ಮಾಡಿದ್ದು ಬಂದಿದ್ದ ತಕ್ಷಣ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಬಟ್ ಅವಾಗ ಯಾರೂ ಅಷ್ಟು ಅಬ್ಸರ್ವ್ ಮಾಡಿರಲಿಲ್ಲ. ಬಟ್ ನಾನು ಗೃಹ ಪ್ರವೇಶಕ್ಕೆ ಹಾಕೊಂಡ್ಮೇಲೆ ತುಂಬ ಜನ ಕೇಳಿದ್ರು ಸ್ಯಾರಿ ಬಗ್ಗೆ. ಸೊ ಇದು ಇಳಕಲ್ ಸ್ಯಾರಿ, ನಾನು ಪರ್ಚೇಸ್ ಮಾಡಿದ್ದು ಬಿಜಾಪುರಲ್ಲಿ. ಇದು ರೇಷ್ಮೆ ಸೀರೆ, ಸಿಲ್ಕ್ ಸ್ಯಾರಿ ಇದು. ಸೊ ಬಟ್ ನನಗೆ ಇದರಿಂದ ಸ್ವಲ್ಪ ಬೇಜಾರಿದೆ. ಏನಪ್ಪ ಅಂತಂದರೆ ಇದು ಸ್ಯಾರಿ ಥಿಕ್ನೆಸ್ ಕಡಿಮೆ ಬರುತ್ತೆ. ಬಟ್ ನಾನು ಅಲ್ಲಿ ವಿಚಾರಿಸಿದಾಗ ಎಲ್ಲರೂ ಹೇಳಿದ್ದು ಇದು ಮ್ಯಾನುಫ್ಯಾಕ್ಚರ್ ಆಗೋದೇ ಇರ ಇದೇ ಥರ ಅಂತ ಹೇಳಿ. ಸೊ ತುಂಬ ಇಷ್ಟ ಆಯಿತು. ಬಟ್ ಹಾಕ್ಕೊಂಡಾಗ ಒಂಥರ ಲೈಟ್ ವೇಟು. ನಾವಿಲ್ಲಿ ಪರ್ಚೇಸ್ ಮಾಡೋ ಕಾಂಚಿ ಸ್ಯಾರಿ ಎಲ್ಲ ತುಂಬ ತಿಕ್ಕಾಗಿರುತ್ತೆ, ಸೊ ನಮಗೇನು ಅನಿಸಲ್ಲ. ಬಟ್ ಇದು ತುಂಬ ತೆಳ್ಳಗಿದೆ, ಎಲ್ಲಪ್ಪ ಹರಿದೋಗುತ್ತೆ ಅನ್ನೋ ಫೀಲಿಂಗು. ಬಟ್ ಅಷ್ಟು ತೆಳ್ಳಗಿದೆ, ಇದು ತುಂಬ ತೆಳ್ಳಗಿದೆ. But it is looking too good. ನಾನು ಮತ್ತೆ ಅದೇ ಸೈಡ್ ಹೋಗಿದ್ದೆ, belgaumಗೆ ಹೋಗಿದ್ದಿದ್ದು. ಸೊ belgaumಲ್ಲಿ ನಾನು ಮತ್ತೆ ಅದೇ ಥರ ಸ್ಯಾರಿನ ನೋಡಿದಾಗ ನನಗೆ ಸಿಲ್ಕ್ ಸ್ಯಾರಿ ತೊಗೋಬೇಕು ಅಂತ ಅನ್ನಿಸ್ಲಿಲ್ಲ. ಸೊ ಬಟ್ ಅದೇ ಥರ ಕಾಟನ್ ಸ್ಯಾರಿ ಇತ್ತು. ಸೊ ನೋಡಿ, ಸೇಮ್ ಡಿಸೈನಲ್ಲಿ ಕಾಟನ್ ಸ್ಯಾರಿ ಇತ್ತು. ಬಾರ್ಡ್ರ್ ಎಲ್ಲ ಸೇಮ್ ಇದೆ, ಪಲ್ಲು ಕೂಡ ಸೇಮ್ ಇದೆ. But this is cotton sari. ನನಗೆ ತುಂಬ ಇಷ್ಟ ಆಯಿತು. ಸಿಲ್ಕ್ ಸ್ಯಾರಿಗೆ ಕಾಸ್ಟ್ ಜಾಸ್ತಿ ಇರುತ್ತಲ್ಲ, ಸೊ ಏನಕ್ಕೆ ಕಾಟನ್ ಸ್ಯಾರಿ ಸೇಮ್ ಸಿಮಿಲರ್ ಇದೆಯಲ್ಲ, ನಾವೇನು ಜಾಸ್ತಿ ವೇರ್ ಮಾಡಲ್ಲ ಅಂತೇಳಿ ಸೊ ಇದೊಂದು ಸ್ಯಾರಿ ತೊಗೊಂಡೆ. ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಗ್ರೀನ್ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನ್. ಹಾಗೆ ಈ ಸ್ಯಾರಿ ಪರ್ಚೇಸ್ ಮಾಡೋ ಮುಂಚೆನೇ ನಂಗೆ ಒಂದು ಐಡಿಯಾ ಇತ್ತು, ಈ ಥರ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು ಅಂತ ಹೇಳಿ. ನೋಡಿ, ಈ ಥರ ಬ್ಲೌಸ್ ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ. ಈ ಥರ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು ಅಂತ ತುಂಬ ಆಸೆ ಇತ್ತು. ಇದನ್ನು ಪರ್ಚೇಸ್ ಮಾಡಿದ್ಮೇಲೆ ಸ್ಟಿಚ್ ಮಾಡಿಸಿದ್ದೀನಿ. ಸೊ ಇನ್ನೂ ವೇರ್ ಮಾಡಿಲ್ಲ. ಕಟ್. ಹಾಗೆ ಈ ಸ್ಯಾರಿ ಬ್ಲೌಸು ನಿಮ್ಗೆ ಆಲ್ರೆಡಿ ಗೊತ್ತಿದೆ, ನೋಡಿರ್ತೀರ. ಸೊ ಈ ರೀತಿ ಇದೆ ಬ್ಲೌಸ್ ಡಿಸೈನ್. ಹಾಗೆ ಈ ಥರ ಸ್ಯಾರಿಗಳನ್ನ ಪರ್ಚೇಸ್ ಮಾಡಿದಾಗ ಅದಕ್ಕೆ ಕಾಂಬಿನೇಷನ್ ಆಗಿ ನನಗೆ ನತ್ತು ತುಂಬ ಇಷ್ಟ ಆಗುತ್ತೆ, ಮೂಗು ಹಾಕೋದು. ಸೊ ನನ್ನ ಅಲ್ಲಿ ಹೋದಾಗ ಈ ಥರ ನತ್ತುಗಳನ್ನ ತುಂಬ ಪರ್ಚೇಸ್ ಮಾಡ್ತೀನಿ. ಸೊ ಒಂದು ಫೋರ್ ಟು ಫೈವ್ ನತ್ತನ್ನ ನಾನು ಪರ್ಚೇಸ್ ಮಾಡಿದ್ದೆ, ಡಿಫ್ರೆಂಟ್ ಡಿಫ್ರೆಂಟಾಗಿ. ಸ್ವಲ್ಪ ಹತ್ರ ತಗೊಂಡು ಇದೊಂದು, ಇದು ಸ್ವಲ್ಪ ಕಾಸ್ಟ್ಲಿ ಇತ್ತು, ಯಾಕಂದರೆ ಇದು ಒನ್ ಗ್ರಾಮ್ ಗೋಲ್ಡ್ ಅಂತ ಹೇಳಿ ಸ್ವಲ್ಪ ಜಾಸ್ತಿ ರೇಟು. ಇದೆಲ್ಲ ಸ್ವಲ್ಪ ಕಡಿಮೆ ರೇಟ್ ಇರುತ್ತೆ. ಈ ಥರದ್ದು ಈ ಥರದ್ದು. ಹಾಗೆ ಇದೊಂದು ವೈಟ್ ಸ್ಟೋನ್, ಕಂಪ್ಲೀಟ್ ವೈಟ್ ಇದೆ. ಸೊ ನಾನು ಇಷ್ಟು ಪರ್ಚೇಸ್ ಮಾಡಿದ್ದು ಅಲ್ಲಿಗೆ ಹೋದಾಗಲೇ. ಸೊ ಈ ಸ್ಯಾರಿಗೆ ಅಂತಲೇ ಪರ್ಚೇಸ್ ಮಾಡಿದ್ದು. ನಾನು ನೋಡಿರೋ ಹಾಗೆ ಮೈಸೂರಾಗಲಿ ಬ್ಯಾಂಗ್ಳೂರಲ್ಲಿ ಈ ಥರ ಶಾಪ್ ಶಾಪ್ಗಳಲ್ಲಿ ಈ ಥರ ಸ್ಯಾರಿನ ನಾನು ಜಾಸ್ತಿ ನೋಡಿಲ್ಲ. ಬಟ್ ಆ ಸೈಡ್ ಹೋದಾಗ ಬರೀ ಇದೇ ಥರ ಸ್ಯಾರಿಗಳು ಜಾಸ್ತಿ. ಹಾಗೆ ನೀವು ಆ ಸೈಡ್ ಹೋದರೆ ಒಂದೊಂದು ಸ್ಯಾರಿನ ಪರ್ಚೇಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಒಂಥರ ಲೈಟ್ ವೆಯ್ಟ್ ಸ್ಯಾರಿ, ಲುಕ್ಕಾಗಿ ಕಾಣುತ್ತೆ. ಮತ್ತು ನೀವು ಪರ್ಚೇಸ್ ಮಾಡಬೇಕು ಅಂತ ಅಂದರೆ ಆನ್ಲೈನಲ್ಲೂ ಸಿಗ್ಬೋದು, ಬಟ್ ಮಾಮೂಲಿ ಶಾಪ್ಗಳಲ್ಲಿ ತುಂಬ ಕಡಿಮೆ, ನಾನು ನೋಡಿಲ್ಲ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.